Hi friends, welcome back to my channel. Friends, ನಿನ್ನೆ ವಿಡಿಯೋನಲ್ಲಿ ತೋರಿಸಿದ್ನಲ್ವ ರಾತ್ರಿ ಎಲ್ಲ ಹೇಗೆ ತಯಾರಿ ಮಾಡ್ಕೊಂಡ್ವಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದಿಂದ ಮತ್ತು ರಾತ್ರಿ ಎಲ್ಲ ಏನೆಲ್ಲ ತಯಾರಿ ಮಾಡ್ಕೊಂಡ್ವಿ ಅಂತ ನೋಡಿದ್ದೀರ ನೀವು. ಈಗ ಹಬ್ಬದ ದಿನ ಬೆಳಗಿನ ಜಾವ ಪೂಜೆ ಎಲ್ಲ ಎಷ್ಟೊತ್ತಿಗಾಯಿತು ಅಂತ ಹೇಳ್ತೀನಿ ಬನ್ನಿ. ನೋಡಿ, ನಮ್ಮ ಮನೇಲಿ ಈ ಸರಿ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಸಿಂಪಲ್ಲಾಗಿ ಆಚರಣೆ ಮಾಡಿದ್ದೀನಿ. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಕರೆಕ್ಟಾಗಿ ಐದೂವರೆಗೆ ಪೂಜೆ ಸ್ಟಾರ್ಟ್ ಮಾಡಿದ್ದು ನಾನು. ಪೂಜೆ ಮುಗಿಯೋಷ್ಟರಲ್ಲಿ ಆರೂವರೆ ಆಯಿತು. ನೋಡಿ, ದೇವ್ರ ಮನೆಗೆಲ್ಲ ಫಸ್ಟೇ ರೆಡಿ ಮಾಡಿಟ್ಟಿದ್ನಲ್ಲ, ಈಗ ಪೂಜೆ ಮುಗಿಸ್ಬೇಕು. ಈಗ ಪೂಜೆಗೆ ನಾನು ಮತ್ತು ನಮ್ಮ ಪೂಜೆ ಇಬ್ಬರೇ ಮಾಡ್ತಾ ಇರೋದು. ನಮ್ಮ ಮನೆಯವರು ನಮ್ಮ ಗೌತಮು ಇನ್ನೂ ಮಲ್ಕೊಂಡೇ ಇದ್ದಾರೆ, ಅವರು ಎದ್ದೋಳಲ್ಲ. ಅವ್ರ ಪೂಜೆಗೆ ಯಾವಾಗಲೂ ಅಷ್ಟೇ ಬೆಳಗ್ಗೆ ಪೂಜೆ ಟೈಮ್ಗಂತೂ ಅವ್ರು ಬರೋದೇ ಇಲ್ಲ, ಅದಕ್ಕೆ ನಾವಿಬ್ಬರೇ ಮಾಡ್ತಾಯಿದ್ದೀವಿ. ಮತ್ತು ಏನು ಮಾಡೋದಕ್ಕಾಗಲ್ಲ, ಅವ್ರಿಗೆ ಕಾಯ್ಕೊಂಡಿದ್ರೆ ನಾವು ಪೂಜೆ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ನಾನು ಮತ್ತು ನಮ್ಮ ಪೂಜೆನೇ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಈಗ ಮೊದಲನೇದಾಗಿ ದೀಪ ಹಚ್ಚುತ್ತಾ ಇದ್ದೀನಿ. ದೀಪ ಹಚ್ಚಿದ ಮೇಲೇ ವರಮಹಾಲಕ್ಷ್ಮಿನ ಆವಾಹನೆ ಮಾಡಿ ಆಮೇಲೆ ಗಣಪತಿ ಪೂಜೆ ಮಾಡಿ ಆನಂತರ ಪೂಜೆ ಮಾಡಬೇಕು. ಅದಕ್ಕೆ ಈಗ ಗಣಪತಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ವರಮಹಾಲಕ್ಷ್ಮಿ ವ್ರತದ ಬುಕ್ಕು ಬರುತ್ತಲ್ವ, ಅದನ್ನು ನೋಡ್ಕೊತ ನಾನು ಪೂಜೆ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಲಕ್ಷ್ಮಿನ ಆವಾಹನೆ ಮಾಡೋದು, ಗಣಪತಿ ಪೂಜೆ ಮಾಡೋದು, ಮತ್ತು ವರಮಹಾಲಕ್ಷ್ಮಿದು ಒಂದು ಸ್ವಲ್ಪ ಬುಕ್ಕನ್ನ ಓದ್ಕೊಂಡು ಮಾಡ್ತೀನಿ. ಪೂರ್ತಿಯಾಗಿ ನಾನು ಈ ಸರಿ ಮಾಡಲಿಲ್ಲ. ಪ್ರತಿ ವರ್ಷವೂ ಬುಕ್ಕಲ್ಲಿ ನೋಡಿಕೊಂಡು ಪ್ರತಿಯೊಂದು ಮಾಡಿದ್ದೆ. ಆದರೆ ಈ ವರ್ಷ ತುಂಬ ಹೊತ್ತು ನನಗೆ ಕೂತ್ಕೊಳ್ಳೋದಕ್ಕಾಗಲ್ಲ ಅಂತೇಳಿ ಮೇಯ್ನ್ ಮೇಯ್ನ್ ಏನು ಮಂತ್ರಗಳ್ನ ನಾನು ಹೇಳ್ಕೋಬೇಕು ಅಂದ್ಕೊಂಡಿದ್ನೋ ಅದನ್ನು ಮಾತ್ರ ಹೇಳ್ಕೊತ ನಾನು ಪೂಜೆ ಮಾಡಿದ್ದೀನಿ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಮೋಸ್ತುತೆ.
ಈಗ ಮಹಾಮಂಗಳಾರತಿ ಎಲ್ಲ ಆಯಿತು. ಹಾಗೆ ನಾವು ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕಂಕಣ ಕಟ್ಕೊಂಡು ಪೂಜೆ ಮಾಡಬೇಕು. ಅದರಲ್ಲೂ ನಮ್ಮ ಮನೆಯವ್ರ ಹತ್ರ ಕಟ್ಸ್ಕೋಬೇಕಾಗಿತ್ತು, ಆದರೆ ಅವ್ರು ಎದ್ದೋಳಲ್ವಲ್ಲ, ಅದಕ್ಕೆ ನಾನು ಪೂಜೆ ಕಟ್ಟಿ ನಾ ಪೂಜೆ ನನಗೆ ಕಟ್ಟಿದ್ಲು. ಮತ್ತು ಇನ್ನೇನು ಮಾಡೋದಕ್ಕಾಗಲ್ವಲ್ಲ. ನೋಡಿ, ಪೂಜೆ ಈ ಥರ ಸ್ಟಾರ್ಟ್ ಮಾಡಿದ್ವಿ. ಪೂಜೆ ಎಲ್ಲ ಮುಗೀತು. ಹಾಗೆ ಅಷ್ಟೋತ್ತರಗಳೆಲ್ಲ ಹೇಳ್ಕೊತ ಕುಂಕುಮಾರ್ಚನೆ ಕೂಡ ಮಾಡಿದೆ. ಪ್ರತಿಯೊಂದು ನಾನು ತೋರಿಸೋದಕ್ಕೆ ಹೋದರೆ ವೀಡಿಯೋ ಲೆಂತ್ ಆಗಿಬಿಡುತ್ತೆ, ಅದಕ್ಕೆ.
ಸತ್ಯಲೋಕದ ಕಾಲವದು, ನೈಮಿಷಾರಣ್ಯದಲ್ಲಿ ಋಷಿಶ್ರೇಷ್ಠರೆಲ್ಲರೂ ಒಟ್ಟಾಗಿ ಸೇರಿದ ಸಂದರ್ಭದಲ್ಲಿ ಸೂತಕ ಮಹರ್ಷಿಯನ್ನು ಕುರಿತು ಎಲ್ಲ ಋಷಿಮುನಿಗಳು ತಮ್ಮ ಪ್ರಾರ್ಥನೆಯನ್ನು ಮುಂದಿಟ್ಟರು. ಪುರುಷೋತ್ತಮರೇ, ತ್ರಿಕಾಲಾತ್ಮಕರಾದ ನೀವು ಲೋಕದ ಸುಖ ಸೌಭಾಗ್ಯಕ್ಕಾಗಿ ಉತ್ತಮವಾದ ಯಾವುದಾದರೊಂದು ವ್ರತವಿದ್ದರೆ ಅದನ್ನು ತಿಳಿಸಿ ನಮ್ಮನ್ನು ಅನುಗ್ರಹಿಸುವಂತಾಗಲಿ ಎಂದು ಬಿನ್ನವಿಸಿಕೊಂಡರು. ಅಸಮ್ಮತಿಗಳಾದ
ಹಾಗೆ ವರಮಹಾಲಕ್ಷ್ಮಿ ವ್ರತದ ಬುಕ್ಕಲ್ಲಿ ಲಕ್ಷ್ಮೀದು ಕತೆ ಇರುತ್ತೆ, ವರಮಹಾಲಕ್ಷ್ಮಿ ವ್ರತದ ಕತೆ ಇರುತ್ತೆ, ಅದನ್ನು ಓದ್ಕೋಬೇಕು. ಈ ವ್ರತದ ಕಥೆನ ನಾನು ಪೂರ್ತಿಯಾಗಿ ಓದಿದೆ. ಆದರೆ ವೀಡಿಯೋನಲ್ಲಿ ಅದು ತೋರಿಸಿದ್ರೆ ಬೋರ್ ಆಗಿಬಿಡುತ್ತಲ್ಲ ನಿಮಗೆಲ್ಲ, ಅದಕ್ಕೆ ನಾನು ತೋರಿಸಿಲ್ಲ. ವ್ರತದ ಬುಕ್ಕಲ್ಲಿ ಕತೆ ಇರುತ್ತೆ, ಕಥೆನ ಪೂರ್ತಿಯಾಗಿ ಓದಬೇಕು. ಹಾಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಒಂದು ಹಾಡನ್ನ ಹಾಡ್ತೀನಿ ಅಷ್ಟೇ. ನೋಡಿ ಈಗ ಲಕ್ಷ್ಮೀನ ಹತ್ತಿರದಿಂದ ತೋರಿಸ್ತೀನಿ ಬನ್ನಿ, ನಾನು ಹೇಗೆಲ್ಲ ಪೂಜೆ ಮಾಡಿದ್ದೀನಿ ಅಂತ. ತುಂಬ ಸಿಂಪಲಾಗಿ ಇವತ್ತು ಪೂಜೆ ಎಲ್ಲ ಮಾಡಿದೆ. ರಾತ್ರಿ ಎಲ್ಲ ಜೋಡಿಸ್ಕೊಂಡು ಬೆಳಗ್ಗೆ ಕರೆಕ್ಟಾಗಿ ಐದೂವರೆಗೆ ಪೂಜೆ ಮಾಡಿದೆ. ನಾವು ಎಷ್ಟೇ ಸಿಂಪಲಾಗಿ ಮಾಡಿದ್ರೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಆಗೋದೇ ಇಲ್ಲ. ತುಂಬ ಕೆಲಸ ಅಂದರೆ ತುಂಬ ಕೆಲಸ ಇರುತ್ತೆ. ನಾವು ಎಷ್ಟು ಮಾಡಿದ್ರು ರಾತ್ರಿ ಎಲ್ಲ ಮಾಡಿಕೊಂಡ್ರೂ ಕೆಲಸ ಮುಗಿಯೋದೇ ಇಲ್ಲ. ನಾವು ಸಿಂಪಲಾಗಿ ಮಾಡಿದ್ರೂ ಅಷ್ಟೇ ಕೆಲಸ ಇರುತ್ತೆ, ಜೋರಾಗಿ ಮಾಡಿದ್ರೂ ಅಷ್ಟೇ ಕೆಲಸ ಇರುತ್ತೆ. ನೋಡಿ ರಂಗೋಲಿ ನೋಡಿ, ಇವತ್ತು ಈ ಥರ ರಂಗೋಲಿ ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗೆ ರಂಗೋಲಿ ಹಾಕಿದೆ. ಓಡಾಡೋದಕ್ಕೆಲ್ಲ ಜಾಗ ಬೇಕಲ್ವ, ಇಲ್ಲಿ ತುಂಬ ಚಿಕ್ಕ ಜಾಗ ಅಂತೇಳಿ ನಾನು ತುಂಬ ಚಿಕ್ಕದಾಗೆ ರಂಗೋಲಿ ಹಾಕಿ ಅದಕ್ಕೆ ಕಲರ್ಸ್ ಎಲ್ಲ ಹಾಕಿದ್ದೀನಿ. ಹಾಗೆ ನಮ್ಮ ದೇವ್ರ ಮನೆ ನೋಡಿ, ದೇವ್ರ ಮನೆಯಲ್ಲಿ ಸಿಂಪಲ್ಲಾಗೆ ಪೂಜೆ ಎಲ್ಲ ಆಯಿತು. ಫ್ರೆಂಡ್ಸ್ ನೋಡಿದ್ರಲ್ಲ, ಬೆಳಗಿನ ಪೂಜೆ ಈ ಥರ ಇತ್ತು. ಕರೆಕ್ಟಾಗಿ ಆರೂವರೆಗೆಲ್ಲ ಪೂಜೆ ಮುಗಿಸಿದ್ದಾಯಿತು. ಇನ್ನು ಸಂಜೆ ಪೂಜೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಗೈಸ್, ಇವಾಗ ಬುಕ್ ಎತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಅಮ್ಮ ಹೊಡಿತಾನೆ ನೋಡಿ. ಒಬ್ಬಟ್ಟು ಮಾಡ್ತಾ ಇದೀವಿ ನಾನು ನಮ್ಮಮ್ಮ. ಇದೆಲ್ಲ ನಾನೇ ಮಾಡಿದ್ದು ಗೈಸ್.
ಓ ಮೈ ಗಾಡ್, ಹೇಳಬೇಕು ನಮ್ಮ ಥರ ಹೇಳಬೇಕು.
ಹ್ಞೂ, ನಾನೇ ಮಾಡಿದ್ದು.
ಏನು ಯಾವುದು?
ಅದು
ಹಾಂ, ಯಾಕೆ ಬಂದ್ಬಿಡು, ಇವಾಗ ಒಂದು ಮಾಡಿ ನೋಡೋಣ.
ಕೊಡು ಅಷ್ಟೇ ತಾನೇ.
ಹ್ಞೂ,
ನೋಡಿ ಗೈಸ್, ಮಾಡ್ತಾಯಿದ್ದೀನಿ.
ಮೇಲೆ ಒಂದು ಸೀರೆದೊಂದು ಕವರ್ ತಂದು ಕೊಡ್ರಿ ಅಂದರೆ ತಂದು ಕೊಟ್ಟಿಲ್ಲ ಇವರು. ಕೆಳಗಡೆ ಅಂಗಡಿಯಲ್ಲಿ ಈ ಪೇಪರ್ನ ಹಾಕ್ಕೊಂಡು ಒಬ್ಬಟ್ಟು ಮಾಡೋ ಥರ ಆಯಿತು.
ವೆಯ್ಟ್ ಮಾಡಬೇಕು, ತಂದ್ಕೊಡೋರ್ಗು ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು.
ಸೀರೋಯ್ತು ಸೀರೋಯ್ತು ಸೀರೋಯ್ತು. ನಿಮ್ಗೆ ವೆಯ್ಟ್ ಮಾಡ್ತಾ ಇರೋದಕ್ಕೆ ಅಲ್ಲಿ ಟೈಮ್ ಇಲ್ಲ ಇವಾಗ. ಮತ್ತೆ ಹೋಗ್ತೈತೆ.
ಒಬ್ಬಟ್ಟು, ರಸಮ್ ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್.
ಹೆಸರು ಬೇಳೆ ಅಷ್ಟೇ, ಬೇರೆ ಏನು ಮಾಡೋಕ್ಕೆ ಇವಾಗ ಸದ್ಯಕ್ಕಾಗಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ.
ಚಕ್ಲಿ ಮಾಡಮ್ಮ ಯಾವಾಗಾದರೂ
ಚಕ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ಮಾಡೋಣ ನೆಕ್ಸ್ಟ್. ಕೃಷ್ಣ ಇನ್ನೇನು ಒಂದೊಂದು ವಾರ ಆಯ್ತಲ್ಲ, ಅವಾಗ ಮಾಡೋಣ.
ಮಾಡ್ತೀಯಾ? ಪಕ್ಕ?
ನಮ್ಮ ಪೂಜೆ ಮಾಡ್ತಾಳಂತೆ, ನಾನಲ್ಲ.
ಅಬ್ಬಾ,
ಹೇ ಮಾಡ್ತೀಯಾ?
ಓಕೆ.
ನಿಜ?
ಯೂಟ್ಯೂಬಲ್ಲಿ ನೋಡಿಬಿಟ್ಟಾದರೂ ಮಾಡ್ತೀನವ. ನಂಗೆ ಚಕ್ಲಿ ತಿನ್ಬೇಕು ತಿನ್ನಬೇಕು ಅನ್ಸ್ಬಿಟ್ಟೈತೆ ಅದಕ್ಕೆ.
ಅದನ್ನೇ ಯೂಟ್ಯೂಬಲ್ಲಿ ನೋಡೋದು, ಈಸಿಯಾಗಿ ಮಾಡ್ಬೋದು.
ಸರಿ, ನಿನ್ನ ಪ್ರಾಸೆಸ್ ಹೇಳ್ತಾ ಹೋಗು, ನಾನು ಮಾಡ್ತೀನಿ.
ಮಾಡೋದು ಟೈಮ್ ಬೇಕಷ್ಟೇ. ನಾನು ಗೌರಿ ಹಬ್ಬದ ಬಟ್ಟೆಗಳೆಲ್ಲ ಐತಿ ಇವಾಗ. ಈ ವರಮಹಾಲಕ್ಷ್ಮಿ ಹಬ್ಬ ಆದ ಮಾರನೇ ದಿನದಿಂದನೇ ಸ್ಟಾರ್ಟ್ ತಿರ್ಗಿ ಮಾಡ್ಕೋಬೇಕು ತಿರುಗಿ.
ಹ್ಞೂ
ಅವೆಲ್ಲ ಪೆಂಡಿಂಗ್ ಇಟ್ಟಿದ್ದೀನಿ, ಎಲ್ಲರಿಗೂ ಒಂದೊಂದು ಕೊಟ್ಟಿದ್ದೀನಿ ಹಬ್ಬಕ್ಕೆ ಅಂದ್ಬಿಟ್ಟು. ತುಂಬ ಜನದ್ದೈತೆ ಅಪ್ಪ. ಕೃಷ್ಣ ಜನ್ಮ ಕೃಷ್ಣ ಜನ್ಮಾಷ್ಟಮಿಗೆ ಒಂದೊಂದು, ಆಮೇಲೆ ವರಮ ಇದು ಗೌರಿ ಹಬ್ಬಕ್ಕೆ ಒಂದೊಂದು ಹೊಲ್ಕೊಡ್ಬೇಕು. ವರಮಹಾಲಕ್ಷ್ಮಿಗೆ ಒಂದೊಂದು ಹೊಲ್ಕೊಟ್ಟಿದ್ದೀನಿ. ಎಲ್ಲರೂ ಮೂರು ಮೂರು ಒಂದೇ ಸರಿ ತೊಗೊಬಂದು ಕೊಟ್ಬಿಟ್ಟಿದ್ದಾರೆ,
ಹಬ್ಬ ಮೂರು ಹಬ್ಬನೂ ಒಟ್ಟಿಗೆ ಬರ್ತೈತಲ್ಲ
ಮೂರು ಹಬ್ಬಕ್ಕೂ ಒಂದೊಂದು ಅಂತ. ಅದಕ್ಕೆ ನಾನು ಫಸ್ಟು ವರಮಹಾಲಕ್ಷ್ಮಿಗೆ ಒಂದೇ ಹೊಲ್ಕೊಟ್ಟಿದ್ದೀನಿ ಎಲ್ಲರಿಗೂ.
ನನಗೆ.
ನಿನಗಿಲ್ಲ, ಬರೀ ವರಮಹಾಲಕ್ಷ್ಮಿಗಷ್ಟೇ. ಎಲ್ಲ ಹಬ್ಬಬ್ಬಕ್ಕೂ ಹೊಸ ಬಟ್ಟೆಗಳು ಹೋಗ್ಬಿಟ್ರೆ ನಾವು ಸಂಪಾದನೆ ಮಾಡಿರೋದೆಲ್ಲ ಬಟ್ಟೆಗಳಿಗೆ ಇಟ್ಬಿಡ್ತೀವಿ.
ಹ್ಞೂ ಅದು ಕರೆಕ್ಟೇ.
ಏನು ಬಟ್ಟೆ ಹುಚ್ಚಿರ್ಬಾರ್ದು, ಇರಬೇಕು, ಎಷ್ಟಿರಬೇಕು ಅಷ್ಟಿರಬೇಕು. ನಮಗೆ ಬಟ್ಟೆ ಹುಚ್ಚೆಲ್ಲ ಅಷ್ಟೊಂದಿಲ್ಲ ಫ್ರೆಂಡ್ಸ್, ಅಷ್ಟೇ. ಒಬ್ಬೊಬ್ಬರಂತೂ ಸಂಪಾದನೆ ಮಾಡಿರೋದ್ರಲ್ಲೆಲ್ಲ ಫುಲ್ಲು ಬಟ್ಟೆಗಳಿಗೆ ಸುರಿತಾರೆ, ಆ ಥರ ನಮಗಿಲ್ಲ.
ಹೊಟ್ಟೆಲ್ಲ ಉರಿಯುತ್ತೆ ಬಟ್ಟೆಗೆ ಹಾಕುತ್ತೆ ಅಂದರೆ.
ಬಟ್ಟೆ ಬದಲು ಗೋಲ್ಡ್ ಮೇಲೆ ಹಾಕಬೇಕು.
ಒಳ್ಳೆ ಇನ್ವೆಸ್ಟ್ಮೆಂಟ್.
ಹ್ಞೂ ಆದರೆ ಎಲ್ಲರೂ ಗೋಲ್ಡ್ಗೆ ಕೂಡಿ ಕೊಡೋಕ್ಕಾಗಲ್ವಲ್ಲ, ತುಂಬ ದೊಡ್ಡ ಅಮೌಂಟಲ್ಲ ಅದು ಗೋಲ್ಡ್ಗೆ ಅಂತ ಯೋಚನೆ ಮಾಡ್ತಾರೆ ಇವಾಗ.
ಹ್ಞೂ
ಆದರೆ ಏನು ಮಾಡೋದು
ಮಾ.
ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಂಜೆ ತನಕ ಸೀರೆಯಲ್ಲೇ ಇರೋದಕ್ಕಾಗಲ್ಲ ಅಂತೇಳಿ ನಾನು ಹೊಸದು ಒಂದು ನೈಟಿ ಹಾಕ್ಕೊಂಡಿದ್ದೆ. ಯಾಕಂದರೆ ಒಬ್ಬಟ್ಟೆಲ್ಲ ಮಾಡಬೇಕಾದ್ರೆ ಎಣ್ಣೆ ಎಲ್ಲ ಆಗಿಬಿಡುತ್ತಲ್ಲ ಸೀರೆ ಅಂತೇಳಿ. ನೋಡಿ, ಇವತ್ತು ಸಂಜೆ ಪೂಜೆಗೆ ಇನ್ನೇ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಸೀರೆ ಉಟ್ಕೊಂಡು ನಾನಿವತ್ತು ಗಂಟು ಹಾಕ್ಕೊಂಡಿದ್ದೀನಿ. ನನಗೆ ಗಂಟು ಹಾಕ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಆದರೆ ನನ್ನ ಕೂದಲು ಕಟ್ ಮಾಡಿಸಿ ನನಗೆ ಗಂಟು ಹಾಕ್ಕೊಳ್ಳೋಕ್ಕೂ ಆಗದೆ ಇರೋ ಥರ ಆಗೋಯ್ತು, ಹಾಗೆ ಜಡೆ ಕೂಡ ಹಾಕ್ಕೊಂಡೇ ಇರೋ ಥರ ಆಗೋಯ್ತು. ಇದೊಂದು ಬೇಜಾರು ಅನಿಸುತ್ತೆ ಫ್ರೆಂಡ್ಸ್. ಆದರೆ ಏನು ಮಾಡೋದು, ಏನು ಮಾಡೋದಕ್ಕಾಗಲ್ಲ, ಈ ಥರ ಆಗೋಯ್ತು. ನೋಡಿ, ಈಗ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ ವರಮಹಾಲಕ್ಷ್ಮಿಗೆ. ಹಾಗೆಯೇ ಸಂಜೆ ಮುತ್ತೈದೆಯರೆಲ್ಲ ಬರ್ತಾರೆ ಈಗ. ಅವ್ರಿಗೂ ಬಾಗಿನ ಕೊಟ್ಟು ಅವರ ಆಶೀರ್ವಾದ ಕೂಡ ತಗೋಬೇಕು.
ನೋಡಿ. ಹಾಗೆ ಫ್ರೆಂಡ್ಸ್, ಸೀರೆ ಬಂದು ನಿನ್ನೆ ವರಮಹಾಲಕ್ಷ್ಮಿಗೆ ಈ ಸೀರೆ ಫಸ್ಟು ತಗೊಂಡಿದ್ದು. ಆದರೆ ನಮ್ಮ ಪೂಜಾ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅದು ಉಡ್ಸು ಅಂತ ಹೇಳಿದ್ರು. ಆದರೆ ನನಗೇನೋ ಇದೇ ಇಷ್ಟ ಇಷ್ಟ ಆಯಿತು. ಆದರೆ ಏನು ಮಾಡೋದು ನೋಡಿ, ಲಕ್ಷ್ಮಿಗೆ ಯಾವ ಸೀರೆ ಉಡಿಸ್ಬೇಕು ಅನ್ನೋ ಇದಿದೆಯೋ ಅದೇ ಉಡ್ಸೋವಾಗ ಆಯಿತು. ಅದೆಲ್ಲ ನಮ್ಮ ಕೈಯಲ್ಲಿ ಏನೂ ಇರಲ್ಲ ಅಲ್ವಾ. ಹಾಗೆಯೇ ಬೆಳಿಗ್ಗೆ ಆನೆಗಳು ಇಡೋದೇ ಮರ್ತೋಗ್ಬಿಟ್ಟಿದ್ದೆ, ಮತ್ತು ಸಂಜೆ ಇಟ್ಟಿದ್ದೀನಿ. ಯಾಕಂದರೆ ವರಮಹಾಲಕ್ಷ್ಮಿ ಹತ್ರ ಆನೆಗಳ್ನ ಇಡಬೇಕು ಅಂತಾರೆ, ಗಜಲಕ್ಷ್ಮಿ ಥರ. ನೋಡಿ, ಈಗ ಆನೆಗಳ್ನ ಇಟ್ಟಿದ್ದೀನಿ. ನಾವು ಹೋದ ಸರಿ ಹೋದ ಸರಿ ಅಲ್ಲ, ಎರಡು ವರ್ಷದ ಹಿಂದೆ ಆನೆಗಳು ಬೇಕು ಅಂತಲೇ ಎಷ್ಟತ್ರ ಹೋಗಿ ಹುಡುಕಾಡಿ ತೊಗೊಂಡು ಬಂದಿದ್ದೀವಿ ಗೊತ್ತಾ. ನೋಡಿ, ಸಂಜೆ ಪೂಜೆ ಆಯಿತು, ಮಹಾಮಂಗಳಾರತಿ ಆಯಿತು. ಈಗ ಪೂಜೆ ಟೈಮ್ಗೆ ನಮ್ಮ ಗೌತಮ್ ಇದ್ದ, ಆದರೆ ನಮ್ಮ ಮನೆಯವ್ರು ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ರು ಅವರು, ಹಾಗಾಗಿ ಅವ್ರು ಇರಲಿಲ್ಲ. ಮತ್ತು ನಾನು, ಪೂಜಾ, ಗೌತಮ್ ಮೂರು ಜನನೂ ಸೇರಿಕೊಂಡು ವರಮಹಾಲಕ್ಷ್ಮಿಗೆ ಪೂಜೆ ಎಲ್ಲ ಮುಗಿಸಿದ್ವಿ. ಹಾಗೆ ಪೂಜೆ ಎಲ್ಲ ಮುಗ್ದಾದಮೇಲೆ ಈಗ ಒಂದು ಹಾಡು ಹೇಳೋಣ ಅಂದ್ಬಿಟ್ಟು ಹಾಡು ಹೇಳ್ತಾ ಇದ್ದೀನಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು. ನಾವು ಹಾಗೇನೆ ಪೂಜೆ ಮಾಡಬಾರ್ದಲ್ಲ, ಯಾವುದಾದ್ರೂ ಒಂದು ಮಂತ್ರ, ಶ್ಲೋಕ, ಹಾಡನ್ನ ಹಾಡ್ಕೊತ ಪೂಜೆ ಮಾಡಬೇಕು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗವ ತೋರು ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಕನಕವೃಷ್ಟಿಯ ಹರಿಸುತ್ತ ಬಾರೆ, ನನಗೆ ಮಾನವ ಸಿದ್ಧಿಯ ತೋರು. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ, ದೇವ ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣ ಬಿಂಕದ ರಾಣಿ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಿಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಫ್ರೆಂಡ್ಸ್, ನೀವೆಲ್ಲ ಇಲ್ಲಿ ಗಮನಿಸಿರ್ಬೋದು, ನಾನು ಭಾಗ್ಯದ ಲಕ್ಷ್ಮಿ ಹಾಡನ್ನ ಹಾಡಬೇಕಾದ್ರೆ ನಮ್ಮ ಅಂಜಕ್ಕ ಬಂದರು. ನಮ್ಮ ಅಂಜಕ್ಕ ರೂಪದಲ್ಲಿ ಆ ಲಕ್ಷ್ಮಿನೇ ಬಂದಳು ಅಂದ್ಕೊಂಡು ನೋಡಿ, ಅರಿಶಿನ ಕುಂಕುಮ ಕೊಟ್ಟು ಮಂಜಕ್ಕಗೆ ಬಾಗಿನ ಕೊಟ್ಟೆ. ಹಾಗೆ ಅವ್ರ ಹತ್ರ ಆಶೀರ್ವಾದ ಕೂಡ ತಗೊಂಡೆ. ಪೂಜೆ ಮುಗಿಯೋ ಅಷ್ಟರಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ಅವ್ರ ರೂಪಲ್ಲಿ ಬಂದ ಬಂದರು ಅಂತ ನಾನು ಅಂದ್ಕೊಂಡೆ. ನಂಗೆ ತುಂಬಾ ಖುಷಿ ಆಯಿತು. ದೇವರು ಯಾರ್ದಾದ್ರೂ ಒಬ್ಬರ ರೂಪದಲ್ಲಿ ಬರ್ತಾರೆ ಅಂತ ನಾವು ಕೇಳಿರ್ತೀವಲ್ಲ, ಹಾಗೆ ನಮ್ಮ ಮಂಜಕ್ಕ ರೂಪದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂತು ಅಂತ ನಾನು ಭಾವಿಸ್ತೀನಿ. ಅದು ಶುಭ ಸಂಕೇತ ಅಂತಲೂ ನಾನು ಅನ್ಕೋತೀನಿ. ಫ್ರೆಂಡ್ಸ್, ನಿಮಗೆಲ್ಲ ಏನನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಕಾಲ ಇವಳು అందరింటికి పరాట ఇంటికి వస్తాం చూడి, ಅವಳು ಗೊತ್ತೈతుంది.
ಕಾಲು ನೋವು.
ದೊಡ್ಡಮ್ಮ ಇನ್ನು ಯಾರ ಮನೆಗೂ ಬಂದಿಲ್ಲ.
ಕರೆಕ್ಟ್. ದೊಡ್ಡ ఎవరు
ದಡ್ಡ.
ಹೋಳ್ ಮೆಡ್ಕೆ ದೊಡ್ಡ ಅಂತ ಹೇಳ್ತಾ ಇರೋದು ಅವ್ನು.
ದೊಡ್ಡ
ನೋಡಿ ನಮ್ಮ ಹುಡುಗಿ.
ಚೆನ್ನಾಗಿದೆ.
ಹ್ಯಾಪಿ ವರಲಕ್ಷ್ಮಿ ಹಬ್ಬ.
Same to you aunty.
ಅಕ್ಕ, ಹ್ಯಾಪಿ ವರಲಕ್ಷ್ಮಿ ಹಬ್ಬ.
ಅಲ್ಲ, Same to you. ನಾನು ಚಿಕ್ಕದಾಗ ಖುಷಿ ಚಿಕ್ಕದಾಗ ಖುಷಿ ಅಂದ್ಬಿಟ್ಟು ದೊಡ್ಡದಾಗತೈತೆ ಇವಾಗ. ಗ್ರ್ಯಾಂಡಾಗಿ ಖುಷಿ. ಕರೆಕ್ಟ್.
ಇನ್ನು ಸಂಜೆ ಪೂಜೆ ಎಲ್ಲ ಆದಮೇಲೆ ಮುತ್ತೈದೆಯರೆಲ್ಲ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ನೋಡಿ, ಇವರೆಲ್ಲ ನಮ್ಮ ಫ್ರೆಂಡ್ಸು, ನೀವೆಲ್ಲ ನೋಡಿರ್ತೀರಲ್ವ, ಇವರು ಕೂಡ ಬಂದಿದ್ದಾರೆ. ಹಾಗೆ ನಾನು ಕೂಡ ಎಲ್ಲರ ಮನೆಗೂ ಅರಿಶಿನ ಕುಂಕುಮಗೆ ಹೋಗಿದ್ದೆ. ಅಲ್ಲೂ ಕೂಡ ಸ್ವಲ್ಪ ವೀಡಿಯೋಸ್ ಮಾಡಿದ್ದೀನಿ, ಅಂದರೆ ಜಾಸ್ತಿ ಮಾಡಿಲ್ಲ, ಒಂದು ಸ್ವಲ್ಪ ಮಾಡಿದ್ದೀನಿ. ಅದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತಲ್ವ, ಅದಕ್ಕೆ ಎಲ್ಲರ ಮನೆ ಲಕ್ಷ್ಮೀನೂ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ಮನೆಯಲ್ಲಿ ವೀಡಿಯೋ ಮಾಡಿರುವಂಥದ್ದು ಒಂದಷ್ಟು ಫೋಟೋಸ್ ಕಳಿಸಿದ್ದಾರೆ, ಅದೆಲ್ಲನೂ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರ ಮನೆಯಲ್ಲೂ ಮುಗಿಸ್ಕೊಂಡು ಬಂದೆ ಅರಿಶಿನ ಕುಂಕುಮ ತಗೊಂಡು. ಈಗ ಕೊನೆಯಲ್ಲಿ ಕೆಂಪು ನೀರು ಆರತಿ ಮಾಡಿ ಅಮ್ಮನಿಗೆ ದೃಷ್ಟಿ ತೆಗಿಬೇಕು. ಆಮೇಲೆ ಕಲಶ ಕದಲಿಸ್ತೀನಿ. ಕಲಶನ ಯಾಕೆ ಕದಲಿಸ್ತಾ ಇದ್ದೀನಿ ಈಗಲೇ ಅಂದರೆ, ನಾವು ಮೂರು ದಿನ ಇಟ್ಕೊಳ್ಳೋ ಹಾಗಿಲ್ಲ. ಈ ಸರಿ ಬಂದು ಹುಣ್ಣಿಮೆ ಬಂದಿದೆ ಮಾರನೇ ದಿನ, ಇನ್ನು ಮೂರು ದಿನ ಇಟ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇವತ್ತೇ ತೆಗಿತಾ ಇದ್ದೀನಿ, ಇವತ್ತೇ ಇಟ್ಟು ಇವತ್ತೇ ತೆಗಿತಾ ಇದ್ದೀನಿ. ಆದರೆ ಪ್ರತಿ ವರ್ಷ ಬೆಳಿಗ್ಗೆ ಕದಲಿಸ್ತಾ ಇದ್ದೆ, ಮತ್ತು ಇನ್ನೇನು ಮಾಡೋದಕ್ಕಾಗಲ್ಲ ಈಗ. ಅದಕ್ಕೆ ನಾನು ಈಗ ಕೆಂಪು ನೀರು ಆರತಿ ಮಾಡಿ, ಕೆಂಪು ನೀರು ಆರತಿ ಮಾಡೋವಾಗ ಯಾವುದಾದ್ರೂ ಒಂದು ಹಾಡನ್ನ ಹೇಳ್ಕೊತ ಆರತಿ ಮಾಡಬೇಕು. ಹಾಗೆ ನಾನು ಇವತ್ತೇ ಕದಲಿಸ್ತೀನಿ ಅಂತ ಹೇಳಿದ್ನಲ್ಲ, ಮತ್ತಿನ್ನೇನು ಮಾಡೋದಕ್ಕೂ ಆಗಲ್ಲ. ಹಾಗೆ ನಮ್ಮ ಪೂಜಾ ನೋಡಿ ಅಷ್ಟು ಬೇಗ ಸೀರೆ ಎಲ್ಲ ತೆಗೆದುಬಿಟ್ಟಿದ್ದಾಳೆ. ಅವಳಿಗೆ ಸ್ಯಾರಿ ಹಾಕ್ಕೊಂಡು ತುಂಬ ಹೊತ್ತು ಇರೋದಕ್ಕಾಗಲ್ಲ ಅಂದ್ಬಿಟ್ಟು ರಾತ್ರಿ ಈಗ ನಾನು ಹತ್ತುವರೆ ಏನೋ ಆಯಿತು, ಅದಕ್ಕೆ ಅವಳು ಅಷ್ಟು ಬೇಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ದಾಳೆ. ನಾನು ಎಲ್ಲರ ಮನೆ ಅರ್ಶಿನ ಅರ್ಶಿನ ಕುಂಕುಮಕ್ಕೆ ಹೋಗಿದ್ನಲ್ವ, ಅಲ್ಲಿಂದ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಹತ್ತುವರೆ ಆಗೋಗ್ಬಿಟ್ಟಿತ್ತು ಈ ಸರಿ. ಮತ್ತು ಎಲ್ಲರೂ ಕರೀತಾ ಇರ್ತಾರೆ, ಹೋಗದೆ ಇರೋದಕ್ಕಾಗಲ್ವಲ್ಲ, ಅರ್ಶಿನ ಕುಂಕುಮಕ್ಕೆ ಕರೆದ್ರೆ ಹೋಗಲೇಬೇಕು. ಅದಕ್ಕೋಸ್ಕರ ನಾನು ಎಲ್ಲರ ಮನೆಗೂ ಹೋಗಿದ್ದೆ. ಹಾಗೆ ವರಮಹಾಲಕ್ಷ್ಮಿ ವ್ರತದ ಬುಕ್ಕಲ್ಲಿ ಕಲಶ ವಿಸರ್ಜನೆ ಮಾಡುವಂಥದ್ದು ಒಂದು ಮಂತ್ರ ಬರುತ್ತೆ, ಅದನ್ನು ಹೇಳ್ಕೊತ ಆಮೇಲೆ ವಿಸರ್ಜನೆ ಮಾಡ್ತೀನಿ. ನೋಡಿ, ಕಲಶ ಕದಲಿಸಿದ್ರೆ ಸಾಕಿವತ್ತು, ಎಲ್ಲ ನಾಳೆ ಎತ್ತಿಟ್ಕೊಂಡ್ರೆ ಆಯಿತು. ಕಲಶದ ಬಲಭಾಗದಲ್ಲಿ ಕದಲಿಸ್ಬಿಟ್ಟು ಒಂದು ಹೂವು ಎತ್ತಿಟ್ಟರೆ ಕಲಶ ಕದಲಿಸ್ದಂಗೆ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ಸಂಪೂರ್ಣವಾಗಿ ಮುಗೀತು. ಈ ಸರಿ ವರಮಹಾಲಕ್ಷ್ಮಿ ಅಂತೂ ತುಂಬಾ ಖುಷಿ ಆಯಿತು, ತುಂಬ ಇಷ್ಟನೂ ಆಯಿತು. ಹಾಗೆ ತುಂಬ ಜನ ಕೂಡ ಬಂದಿದ್ದರು, ನಾನು ಕೂಡ ಹೋಗಿದ್ದೆ, ತುಂಬ ಖುಷಿ ಆಯಿತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ನೆಕ್ಸ್ಟ್ ಬ್ಲಾಗಲ್ಲಿ ಎಲ್ಲರ ಮನೆ ವರಮಹಾಲಕ್ಷ್ಮಿನ ತೋರಿಸೋಣ ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ವಿಡಿಯೋನಲ್ಲಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.